ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ ಹತ್ತು ವಿಭೂತಿ ಯೋಗ ಭಗವಂತನ ಐಶ್ವರ್ಯದಲ್ಲಿ ಶ್ಲೋಕ ಮೂವತ್ತಾರು ಮತ್ತು ಮೂವತ್ತೇಳರ ಅನುವಾದ ಮತ್ತು ಭಾವಾರ್ಥದ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ.
ಶ್ಲೋಕ ಮೂವತ್ತಾರು. ದ್ಯೂತಂ ಚಲಯತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ.
ಇದರ ಅನುವಾದ: ಮೋಸಗಾರರಲ್ಲಿ ಇರುವಂತಹ ಜೂಜು ನಾನೇ, ತೇಜಸ್ವಿಗಳಲ್ಲಿರುವ ತೇಜಸ್ಸು ನಾನೇ, ಜಯವೂ ನಾನೇ, ಸಾಹಸವೂ ನಾನೇ, ಬಲಿಷ್ಠರಲ್ಲಿರುವಂತಹ ಬಲವೂ ಕೂಡ ನಾನೇ ಆಗಿರುತ್ತೇನೆ. ಇದರ ಭಾವಾರ್ಥ: ವಿಶ್ವದಲ್ಲಿ ನಾನಾ ಬಗೆಯ ಮೋಸಗಾರರುಂಟು. ಇತರೆ ಎಲ್ಲ ಮೋಸದ ರೀತಿಗಳನ್ನು ಮೀರಿಸಿದ್ದು ಜೂಜಾಟ. ಆದ್ದರಿಂದ ಆ ಜೂಜಾಟವು ಸಹ ಕೃಷ್ಣನ ಪ್ರತಿನಿಧಿಯಾಗಿದೆ. ಕೃಷ್ಣನು ಇತರರಿಗಿಂತ ಹೆಚ್ಚು ಮೋಸಗಾರನಾಗಿ ಇರಬಲ್ಲ. ಯಾವ ರೀತಿ ಅಂದರೆ, ಕೃಷ್ಣನು ಯಾರಿಗಾದರೂ ವಂಚಿಸಲು ಯತ್ನಿಸಿದರೆ ಯಾರು ಸಹ ಅವನನ್ನು ಅವನ ವಂಚನೆಯಲ್ಲಿ ಮೀರಲು ಸಾಧ್ಯವಾಗುವುದಿಲ್ಲ. ಕೃಷ್ಣನ ಹಿರಿಮೆಗೆ ಒಂದೇ ಮುಖವಲ್ಲ, ಅದಕ್ಕೆ ಎಲ್ಲ ರೀತಿಯ ಮುಖಗಳುಂಟು. ಇದರ ಭಾವಾರ್ಥ: ಜಯಶೀಲರಲ್ಲಿ ಆತನು ಜಯವಾಗಿಯೂ, ತೇಜಸ್ವಿಗಳ ತೇಜಸ್ಸಾಗಿಯೂ, ಪ್ರಯತ್ನಶೀಲರಲ್ಲಿ ಶ್ರಮ ಪಡುವವರಲ್ಲಿ ಅವನೇ ಅತ್ಯಂತ ಪ್ರಯತ್ನಶೀಲನು ಮತ್ತು ಶ್ರಮ ಪಡುವವನು ಆಗಿರುತ್ತಾನೆ. ಸಾಹಸಿಗರಲ್ಲಿ ಅವನು ಅತ್ಯಂತ ಸಾಹಸಿಯಾಗಿಯೂ, ಬಲಿಷ್ಠರಲ್ಲಿ ಅತ್ಯಂತ ಬಲಿಷ್ಠನಾಗಿ, ಕೃಷ್ಣನು ಈ ಭೂಮಿಯ ಮೇಲೆ ಇದ್ದರೆ ಯಾರು ಸಹ ಬಲದಲ್ಲಿ ಅವನನ್ನು ಮೀರಿಸುವವರು ಇರುವುದಿಲ್ಲ. ಬಾಲ್ಯದಲ್ಲಿಯೇ ಗೋವರ್ಧನಗಿರಿಯನ್ನು ಬೆರಳಲ್ಲಿ ಎತ್ತಿದಂಥವನು. ಮೋಸದಲ್ಲಿ ಯಾರು ಸಹ ಅವನನ್ನು ಮೀರಿಸಲು ಸಾಧ್ಯವಿಲ್ಲ. ತೇಜಸ್ಸಿನಲ್ಲಾಗಲಿ, ಸಾಹಸದಲ್ಲಾಗಲಿ, ಜಯದಲ್ಲಾಗಲಿ, ಬಲದಲ್ಲಾಗಲಿ, ಶಕ್ತಿಯಲ್ಲಾಗಲಿ ಯಾರು ಸಹ ಶ್ರೀಕೃಷ್ಣನನ್ನು ಮೀರಿಸಲು ಸಾಧ್ಯವಿಲ್ಲ.
ಶ್ಲೋಕ ಮೂವತ್ತೇಳು. ವೃಷ್ಣೀನಾಂ ವಾಸುದೇವೋಸ್ಮಿ ಪಾಂಡವಾನಾಂ ಧನಂಜಯಃ ಮುನೀನಾಮಪ್ಯಹಂ ವ್ಯಾಸಃ ಕವೀನಾಮುಶನಾ ಕವಿಃ.
ಅನುವಾದ: ವೃಷ್ಣಿ ವಂಶದಲ್ಲಿ ನಾನು ವಾಸುದೇವ, ಪಾಂಡವರಲ್ಲಿ ನಾನು ಅರ್ಜುನ, ಋಷಿಗಳಲ್ಲಿ ನಾನು ವ್ಯಾಸ, ಮಹಾಚಿಂತಕರಲ್ಲಿ ನಾನು ಉಶನ. ಇದರ ಭಾವಾರ್ಥ: ಕೃಷ್ಣನು ದೇವೋತ್ತಮ ಪರಮ ಪುರುಷನು, ಬಲದೇವನು ಅವನ ಮೊದಲ ವಿಸ್ತರಣೆ. ಬಲದೇವನು ಮತ್ತು ಕೃಷ್ಣನು ವಸುದೇವನ ಮಕ್ಕಳಾಗಿ ಕಾಣಿಸಿಕೊಂಡರು. ಆದ್ದರಿಂದ ಇಬ್ಬರನ್ನೂ ಸಹ ವಾಸುದೇವ ಎಂದು ಕರೆಯಬಹುದು. ಕೃಷ್ಣನು ವೃಂದಾವನವನ್ನು ಬಿಡುವುದೇ ಇಲ್ಲವಾದ್ದರಿಂದ ಬೇರೆ ಕಡೆ ಕಾಣುವಂಥ ಕೃಷ್ಣನ ಸ್ವರೂಪಗಳೆಲ್ಲವೂ ಕೂಡ ಅವನ ವಿಸ್ತರಣೆಗಳೇ ಆಗಿರುತ್ತೆ. ವಾಸುದೇವನು ಕೃಷ್ಣನ ಮೊದಲ ವಿಸ್ತರಣೆ. ಆದ್ದರಿಂದ ವಾಸುದೇವನು ಕೃಷ್ಣನಿಗಿಂತ ಬೇರೆ ಅಲ್ಲ. ಈ ಶ್ಲೋಕದಲ್ಲಿ ಹೆಸರಿಸಿರುವಂತಹ ವಾಸುದೇವನು ಬಲರಾಮ ಅಥವಾ ಬಲದೇವ ಎಂದು ನಾವು ತಿಳಿದುಕೊಳ್ಳಬೇಕು. ಏಕೆಂದರೆ ಅವನು ಎಲ್ಲ ಅವತಾರಗಳ ಆದಿ ಮೂಲವಾದ್ದರಿಂದ ವಾಸುದೇವನಿಗೆ ಅವನು ಏಕಮಾತ್ರ ಮೂಲವೆಂದು ನಾವು ಅರಿತುಕೊಳ್ಳಬೇಕು. ಪ್ರಭುವಿನ ನಿಕಟ ವಿಸ್ತರಣೆಗಳಿಗೆ ಸ್ವಾಂಶ ಅಥವಾ ವೈಯಕ್ತಿಕ ವಿಸ್ತರಣೆ ಎಂದು ಹೆಸರು. ವಿಭಿನ್ನಾಂಶವೆಂದು ಕರೆಯುವಂತಹ ವಿಸ್ತರಣೆಗಳು ಕೂಡ ಇದ್ದಾವೆ. ಪಾಂಡುವಿನ ಮಕ್ಕಳಲ್ಲಿ ಅರ್ಜುನನು ಧನಂಜಯನೆಂದು ಹೆಸರಾದವನು. ಅವನು ಪುರುಷ ಶ್ರೇಷ್ಠನಾದ್ದರಿಂದ ಕೃಷ್ಣನನ್ನು ಪ್ರತಿನಿಧಿಸುತ್ತಾನೆ. ಮುನಿಗಳಲ್ಲಿ ಅಥವಾ ವೇದಗಳನ್ನು ಅಧ್ಯಯನ ಮಾಡಿದಂತಹ ಪಂಡಿತರಲ್ಲಿ ವ್ಯಾಸ ಮಹರ್ಷಿಗಳೇ ಅತ್ಯಂತ ಶ್ರೇಷ್ಠರು, ಪ್ರಮುಖರು. ಏಕೆಂದರೆ ಕಲಿಯುಗದಲ್ಲಿ ಜನಸಾಮಾನ್ಯರಿಗೂ ಸಹ ವೇದಗಳು ಅರ್ಥವಾಗಬೇಕೆಂದು ಅವುಗಳನ್ನು ಬೇರೆ ಬೇರೆ ರೀತಿಗಳಲ್ಲಿ ವಿವರಿಸಿರುವಂತಹ ವ್ಯಾಸ ಮಹರ್ಷಿಗಳು ಕೂಡ ಕೃಷ್ಣನ ಅವತಾರವೆಂದು ಪ್ರಸಿದ್ಧವಾಗಿದೆ. ಆದ್ದರಿಂದ ವ್ಯಾಸ ಮಹರ್ಷಿಗಳು ಕೂಡ ಕೃಷ್ಣನ ಪ್ರತಿನಿಧಿಯಾಗಿದ್ದಾರೆ. ಯಾವುದೇ ವಿಷಯವನ್ನಾಗಲಿ ಕುಲಂಕುಷವಾಗಿ ಯೋಚಿಸಬಲ್ಲವರು ಕವಿಗಳು ಮಾತ್ರ. ಕವಿಗಳಲ್ಲಿ ಉಶನ ಅನ್ನುವರು ಬಹು ಶ್ರೇಷ್ಠರು. ದಾನವರು ಮತ್ತು ರಾಕ್ಷಸರಿಗೆ ಗುರುಗಳು ಶುಕ್ರಾಚಾರ್ಯರು. ಅವರು ಬಹು ಬುದ್ಧಿವಂತರು, ದೂರದೃಷ್ಟಿಯ ರಾಜನೀತಜ್ಞರು. ಆದ್ದರಿಂದ ಶುಕ್ರಾಚಾರ್ಯರು ಸಹ ಕೃಷ್ಣನ ಮಹಿಮೆಯ ಮತ್ತೊಬ್ಬ ಪ್ರತಿನಿಧಿ. ಸ್ನೇಹಿತರೆ, ಇದೇ ಥರ ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.